ಏಪ್ರಿಲ್ 10ರಿಂದ ಮೇ 4ರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಯಶಸ್ವಿಗೆ ಪೂಜ್ಯರ ಕರೆ. ಪರಮ ಪೂಜ್ಯ ಶ್ರೀ ಬಸವಲಿಂಗ ದೇಸಿಕೇಂದ್ರ ಮಹಾಶಿವಯೋಗಿಗಳವರು ಹಾಗೂ ಪರಮ ಪೂಜ್ಯ ಶ್ರೀ ಶ್ರೀ ಮರಿಬಸವಲಿಂಗ ದೇಶಿಕೇಂದ್ರ ಮಹಾಶಿವಯೋಗಿಗಳವರ ದಿವ್ಯ ಪ್ರಕಾಶದಲ್ಲಿ ಅಡವಿಸಿದ್ದೇಶ್ವರ ನೂತನ ಶಿಲಾಮಂದಿರ ಲೋಕಾರ್ಪಣೆ ಮತ್ತು ಪೂಜ್ಯರ ಪಟ್ಟಾಧಿಕಾರ ಮಹೋತ್ಸವ ಶ್ರೀ ಮಠದ ಮೂಲ ಸ್ಥಳ ಅಲಬನೂರು ಗ್ರಾಮದ ಸರ್ವಧರ್ಮ ಸದ್ದ ಭಕ್ತಾದಿಗಳ ಸಂಕಲ್ಪದ ನೂತನ ರಥೋತ್ಸವ ಲೋಕಾರ್ಪಣೆ ನಿಮಿತ್ತ ಮರಿಬಸವಲಿಂಗ ದೇಸಿಕೇಂದ್ರದ ಮಹಾಶಿವಯೋಗಿಗಳವರ ಉಟಕನೂರು ಜ್ಯೋತಿ ರಥ ಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಿದ್ದರಾಮಯ್ಯ ಸ್ವಾಮಿ ಉಟಕನೂರು ಹೇಳಿದರು. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಕಾರ್ಯಕ್ರಮದ ಸಂಪೂರ್ಣವಾಗಿ ತಿಳಿಸಿದವರು, ಏಪ್ರಿಲ್ 10ರಿಂದ ಬಸವ ಮಹಾಪುರಾಣ ಲೋಕಾರ್ಪಣೆ, ಸಾಮೂಹಿಕ ವಿವಾಹಗಳು, ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ, ರೈತರ ಸಮಾವೇಶ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಿರಂತರವಾಗಿ ಒಂದು ತಿಂಗಳ ಕಾಲ ಈ ಕಾರ್ಯಕ್ರಮ ಜರುಗಲಿದ್ದು, ಸಕಲ ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕರೆ ನೀಡಿದ್ದಾರೆ. ಈ ವೇಳೆ ಚನ್ನಬಸವ ಸ್ವಾಮಿ, ವೀರಯ್ಯ ಸ್ವಾಮಿ, ಚನ್ನಬಸವ ಹಿರೇಗೌಡ ಅಲಬನೂರು ಉಪಸ್ಥಿತರಿದ್ದರು. ವರದಿ ವೆಂಕಟೇಶ ನಾಯಕ, NKS TV4, Sindhanur.
ಎನ್ನ ಮಂದಿರದಲ್ಲಿ ಧ್ಯಾನಿಸಿ ಈ ಒಂದು ಪರಮ ಪೂಜ್ಯ ಶ್ರೀ ಮರಿಬಸವಲಿಂಗ ದೇಶಿಕೇಂದ್ರ ಮಹಾಶಿವಯೋಗಿಗಳವರ ಜ್ಯೋತಿ ರಥಯಾತ್ರೆಯ ಕುರಿತು ಈ ಸಂದರ್ಭದಲ್ಲಿ ಈ ಒಂದು ಶ್ರೀ ಅಡವಿಸಿದ್ದೇಶ್ವರ ನೂತನ ಶಿಲಾಮಂದಿರದ ಲೋಕಾರ್ಪಣೆ ಮತ್ತು ಪರಮ ಪೂಜ್ಯ ಶ್ರೀ ಮರಿಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಟ್ಟಾಧಿಕಾರ ಮಹೋತ್ಸವದ ನಿಮಿತ್ತವಾಗಿ ಜ್ಯೋತಿ ರಥಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಜ್ಯೋತಿ ರಥಯಾತ್ರೆ ಸುಮಾರು 565ಕ್ಕಿಂತಲೂ ಹೆಚ್ಚು ಗ್ರಾಮಗಳಿಗೆ ತೆರಳಿ ಈ ಒಂದು ಶ್ರೀಮಠದ ಕಾರ್ಯಕ್ರಮದ ಬಗ್ಗೆ ಪ್ರತ್ಯಕ್ಷವಾಗಿ ಆಮಂತ್ರಣ ನೀಡುವುದೇ ಈ ಒಂದು ಜ್ಯೋತಿ ರಥಯಾತ್ರೆಯ ಮುಖ್ಯ ಉದ್ದೇಶ. ದಿನಾಂಕ 10/4/2025ರಿಂದ ದಿನಾಂಕ 29/4/2025ರವರೆಗೆ 21 ದಿನಗಳ ಬಸವ ಮಹಾಪುರಾಣ, ದಿನಾಂಕ 30/4/2025ರಂದು ಶ್ರೀ ಅಡವಿಸಿದ್ದೇಶ್ವರ ಶಿಲಾಮಂಟಪದ ಲೋಕಾರ್ಪಣೆ ಮತ್ತು ಪರಮ ಪೂಜ್ಯರ ಪಟ್ಟಾಧಿಕಾರ ಮಹೋತ್ಸವ, ಜಂಗಮೋಟುಗಳಿಗೆ ಅಯ್ಯಾಚಾರ ದೀಕ್ಷಾ ಕಾರ್ಯಕ್ರಮ, ದಿನಾಂಕ 1/5/2025ರಂದು ಸಾಮೂಹಿಕ ವಿವಾಹಗಳು, ದಿನಾಂಕ 2/5/2025ರಂದು ಮುತ್ತೈದೆಯರ ತಾಯಂದಿರಿಗೆ ಉಡಿ ತುಂಬತಕ್ಕಂಥ ಕಾರ್ಯಕ್ರಮ, ದಿನಾಂಕ 3/5/2025ರಂದು ರೈತ ಸಮಾವೇಶ, ದಿನಾಂಕ 4/5/2025ರಂದು ಲಕ್ಷ ದೀಪೋತ್ಸವ. ಈ ಎಲ್ಲ ಕಾರ್ಯಕ್ರಮಗಳ ಅಂಗವಾಗಿ ಪರಮ ಪೂಜ್ಯ ಶ್ರೀ ಮರಿಬಸವಲಿಂಗ ಶಿವಯೋಗಿಗಳವರ ಜ್ಯೋತಿ ರಥಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಶ್ರೀಮಠದ ಮರಿಬಸವಲಿಂಗ ಶಿವಯೋಗಿಗಳವರ ಕರ್ತೃಗದ್ದಿಗೆಗಳು ಸುಮಾರು 565ಕ್ಕಿಂತಲೂ ಹೆಚ್ಚು ಗ್ರಾಮಗಳಲ್ಲಿ ಈ ಒಂದು ಗದ್ದುಗೆಗಳು ನಿರ್ಮಾಣಗೊಂಡಿದ್ದು, ಆ ಎಲ್ಲ ಗದ್ದುಗೆಗಳಿಗೆ ಜ್ಯೋತಿ ರಥಯಾತ್ರೆ ಮುಖಾಂತರವಾಗಿ ಜ್ಯೋತಿಯ ದರ್ಶನಾಶೀರ್ವಾದವನ್ನು ನೀಡಿ ಆ ಎಲ್ಲ ಗ್ರಾಮಗಳಿಗೆ ಈ ಒಂದು ಶ್ರೀಮಠದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಆಮಂತ್ರಣ ನೀಡುವುದೇ ಈ ಒಂದು ಜ್ಯೋತಿ ರಥಯಾತ್ರೆಯ ಮುಖ್ಯ ಉದ್ದೇಶ ಅಂತಕ್ಕಂತಹ ಸಣ್ಣ ವಿಷಯವನ್ನು ಈ ಮೂಲಕ ತಿಳಿಯಪಡಿಸಿ, ದಿನಾಂಕ 6/4/2025ರಂದು ಸಿಂಧನೂರು ನಗರಕ್ಕೆ ಈ ಒಂದು ಜ್ಯೋತಿ ರಥಯಾತ್ರೆ ಆಗಮಿಸಲಿದ್ದು, ಗಂಗಾವತಿ ಮಾರ್ಗವಾಗಿ ಕುಷ್ಟಗಿ ರಸ್ತೆಯ APMC 3ನೇ ಗೇಟ್ನ ಹತ್ತಿರ ಇರುವ ಒಂದು ಶ್ರೀಗಳ ಗದ್ದುಗೆಗೆ ದರ್ಶನಾಶೀರ್ವಾದವನ್ನು ನೀಡಿ, ಅದರ ಮುಖಾಂತರವಾಗಿ ಈ ಒಂದು ರಾಯಚೂರು ರಸ್ತೆಯಲ್ಲಿರುವ ಕೋಟೆ ಈರಣ್ಣ ದೇವಸ್ಥಾನದ ಮುಖ್ಯ ರಸ್ತೆಯವರೆಗೆ ಈ ಒಂದು ಜ್ಯೋತಿ ರಥಯಾತ್ರೆಯ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಜ್ಯೋತಿ ರಥಯಾತ್ರೆಯ ಮೆರವಣಿಗೆಯನ್ನ ಸಿಂಧನೂರು ನಗರದ ಸರ್ವಧರ್ಮ ಸಮಸ್ತ ಸದ್ಭಕ್ತಾದಿಗಳು ಈ ರಥಯಾತ್ರೆಯಲ್ಲಿ ಪಾಲ್ಗೊಂಡು ಆ ಒಂದು ರಥಯಾತ್ರೆಯನ್ನ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇನೆ.
ಸರ್, ನಿಮ್ಮ ಹೆಸರೆಲ್ಲ ಹೇಳ್ರಿ. ಅವ್ರಿಗೆ ಗೊತ್ತಿಲ್ಲ ಕೆಲವರು.
ರಾಮನಗೌಡ ಎಲ್ಲ ಗೊತ್ತಿರ್ತಾರೆ ಸರ್.
ಇಲ್ಲಿ ಕೇಳಿದ್ರು ಒಂದಿಟ್ಟು.
ಯಾರ್ರಿ? ಕೇಳಿದವ್ರಿಗೆ ಹೇಳ್ತೀವಿ ಸರ್, ಬಿಡಿ ಸರ್. ಕೇಳಿದವ್ರಿಗೆ ಹೇಳ್ತೀವಿ.